ಇರುತ್ತೆ. ಕಿಟಕಿಯಿಂದ ಅಕ್ಕಪಕ್ಕದ ಎಲ್ಲರನ್ನು ನೋಡಬಹುದು. ಹಾಗೇನೆ ಹಸು ಕೂಡ ನೋಡಬಹುದು. ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಗಿದ್ದರೂ ಬೆಳ್ಳಗರು ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಎಲ್ಲಾ ರೀತಿಯ ಸಿಹಿ ತಿಂಡಿ ತಿನಿಸುಗಳು ಮಾಡಬಹುದು. ಹಸು ಸಗಣಿಯನ್ನು ಹಾಕುತ್ತದೆ.
ಲೇ ಮಂಗ್ಯನ ಮಗನೇ, ಮುಚ್ಚು ಬಾಯಿ. ಮತ್ತೆ ಪದೇ ಪದೇ ಹಸುಗೆ ಬರ್ತೀಯಲ್ಲ ಲೇ. ನೀನು ಒಂದು ಕೆಲಸ ಮಾಡು, ಲೈಟ್ ಕಂಬದ ಬಗ್ಗೆ ಪ್ರಬಂಧ ಕೊಟ್ರೆ ಏನ್ ಬರ್ತೀಯಾ?
ಪ್ರತಿ ರಸ್ತೆಯ ಬದಿಯಲ್ಲೂ ಲೈಟ್ ಕಂಬವನ್ನು ಇಟ್ಟಿರುತ್ತಾರೆ. ಈ ಲೈಟ್ ಕಂಬದಿಂದ ಪ್ರತಿ ಮನೆಗೂ ವಿದ್ಯುತ್ ಪ್ರಸಾರವಾಗುತ್ತದೆ. ಈ ಲೈಟ್ ಕಂಬಕ್ಕೆ ತಂತಿಯನ್ನು ಕಟ್ಟಿ ಬಟ್ಟೆಗಳನ್ನು ಒಣಗಿಸುತ್ತಾರೆ. ಹಾಗೇನೆ ಹಸು ಕೂಡ ಕೊಟ್ಟುತ್ತಾರೆ. ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಗಿದ್ದರೂ ಬೆಳ್ಳಗರ ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಎಲ್ಲಾ ರೀತಿಯ ಸಿಹಿ ತಿಂಡಿ ತಿನಿಸುಗಳು ಮಾಡಬಹುದು. ಹಸು ಸಗಣಿಯನ್ನು ಹಾಕುತ್ತದೆ.
ಥೂ ನನ್ನ ಮಗನೇ, ಎಲ್ಲಿ ಹೋದ್ರು ಹಸು ಹಸು ಅಂತ ಪದೇ ಪದೇ ಹೇಳ್ತೀಯಲ್ಲ ಲೇ. ಬಿಡು ಹಸು ಬಿಡು.
ಆಯ್ತು ಬಿಡ್ರಿ ಮೇಷ್ಟ್ರೆ.
ಸರಿ, ಈಗ ಒಂದು ಪ್ರಬಂಧ ಹೇಳ್ತೀನಿ. ಎಲ್ಲಂದ್ರು ಹಸುವನ್ನು ಮಾತೇ ಬರಬಾರ್ದು. ಒಂದು ವೇಳೆ ಏರೋಪ್ಲೇನ್ ಬಗ್ಗೆ ಪ್ರಬಂಧ ಕೊಟ್ರೆ ಏನ್ ಬರ್ತೀಯಾ?
ಏರೋಪ್ಲೇನ್ಗೆ ಕನ್ನಡದಲ್ಲಿ ವಿಮಾನ ಎಂದು ಕರೆಯುತ್ತಾರೆ. ಇದರಲ್ಲಿ ನಾವೆಲ್ಲರೂ ದೇಶದಿಂದ ವಿದೇಶಕ್ಕೆ ಪ್ರಯಾಣಿಸಬಹುದು. ಇದರಲ್ಲಿ ಕುಳಿತು ಕೆಳಗಡೆ ನೋಡಿದರೆ ಎಲ್ಲರೂ ಇಷ್ಟಿಷ್ಟೇ ಕಾಣುತ್ತಾರೆ. ಹಾಗೇನೆ ಹಸು ಕೂಡ ಇಷ್ಟೇ ಕಾಣುತ್ತದೆ. ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಗಿದ್ದರೂ ಬೆಳಗ್ಗೆ ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಎಲ್ಲಾ ರೀತಿಯ ಸಿಹಿ ತಿಂಡಿ ತಿನಿಸುಗಳು ಮಾಡಬಹುದು. ಹಸು ಸಗಣಿಯನ್ನು ಹಾಕುತ್ತದೆ.
ಲೇ ಕಮಂಗಿ ನನ್ನ ಮಗನೇ, ಮತ್ ಮೆಂಟಲ್ ಮಾಡ್ತೀಯ ನೀ ನನಗೆ. ಹಸು ಬಿಟ್ಟು ಬಿಡು, ಪದೇ ಪದೇ ಹಸುಗೆ ಬರ್ತೀಯಲ್ಲ ಲೇ ಮಗನೇ. ಈಗ ಮಂಗಳ ಗ್ರಹದ ಬಗ್ಗೆ ಪ್ರಬಂಧ ಕೊಟ್ರೆ ಏನ್ ಬರ್ತೀಯಾ?
ಮಂಗಳ ಒಂದು ಅದ್ಭುತವಾದ ಜಾಗ.
ಅಲ್ಲಿ ಹೋಗಿ ನಿಮ್ ತಾತ ನೋಡಿದೇನ?
ಇಲ್ಲ, ವಿಜ್ಞಾನಿಗಳು ನೋಡಿ ಹೇಳಿದ್ದಾರೆ, ಮಂಗಳ ಗ್ರಹ ತುಂಬಾ ಅದ್ಭುತವಾದ ಜಾಗ. ಬೆಂಗಳೂರಿನಂತೆ ಇಲ್ಲಿ ಟ್ರಾಫಿಕ್ ಜಾಮ್ ಇರುವುದಿಲ್ಲ. ಇಲ್ಲಿ ಮನುಷ್ಯ ಕೂಡ ವಾಸಿಸಬಹುದು. ಮನುಷ್ಯ ಹೋದ್ರೆ ಒಬ್ಬನೇ ಹೋಗ್ತಾನಾ? ಇಲ್ಲ, ಅವನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಾರೆ. ತಾನು ಸಾಕಿರೋ ಹಸು ಕೂಡ ಕರೆದುಕೊಂಡು ಹೋಗುತ್ತಾನೆ. ಹಸು ಒಂದು ಸಾಕು ಪ್ರಾಣಿ. ಹಸು ಕಪ್ಪಗಿದ್ದರೂ ಬೆಳಗರು ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆ ಮಾಡಬಹುದು, ಮಜ್ಜಿಗೆಯಿಂದ ಬೆಣ್ಣೆ ಮಾಡಬಹುದು, ಬೆಣ್ಣೆಯನ್ನು ಕಾಸಿ ತುಪ್ಪ ಮಾಡಬಹುದು, ತುಪ್ಪದಿಂದ ಎಲ್ಲಾ ರೀತಿಯ ಸಿಹಿ ತಿಂಡಿ ತಿನಿಸುಗಳು ಮಾಡಬಹುದು. ಹಸು ಸಗಣಿ ಹಾಕುತ್ತದೆ.
ಥೂ ಬೇಕು ನನ್ನ ಮಗನೇ, ಹಸು ಸಗಣಿ ಹಾಕುತ್ತೆ, ಹೋಗಿ ತಿಂದು ಸಾಯಿ. ಸಾಕು ನಿನ್ನ ಸಹವಾಸ. ನಾನು ನಿಮ್ಮ ಗುರುವಲ್ಲ, ನೀನು ನನ್ನ ಶಿಕ್ಷೆ ಅಲ್ಲ. ಹಾಳು ಬಾವಿಗೆ ಬಿದ್ದು ಸಾಯಿ.